ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಡಿ ಆರ್ ಘೋರ್ಪಡೆ, ಪತ್ರಕರ್ತ. ನಮ್ಮ ಅಗ್ನಿಸ್ಫೋಟ ವಾರಪತ್ರಿಕೆಯ ಸಂಪಾದಕನಾಗಿದ್ದುಕೊಂಡೇ ರಾಜ್ಯದ ಹಲವು ಪತ್ರಿಕೆಗಳಿಗೆ ಅನಾಮಿಕನಂತೆ ಕೆಲಸ ಮಾಡಿದ್ದೇನೆ. ರಾಜಕಾರಣಿಗಳ ಸೋಗಲಾಡಿತನ, ಜನರನ್ನು ಮರಳು ಮಾಡುವ ಕುತಂತ್ರತನ, ಅವರ ನಿರ್ಲಕ್ಷ್ಯತನ, ನಿರ್ಲಜ್ಜತನ, ಎಡವಟ್ಟುಗಳು, ರಾದ್ಧಾಂತಗಳು, ವ್ಯವಸ್ಥೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರಗಳು, ಅನ್ಯಾಯ ಅತ್ಯಾಚಾರಗಳನ್ನೆಲ್ಲ ಬಯಲಿಗೆ ಎಳೆದಿದ್ದೇನೆ. ಖೋಟಾ ನೋಟಿನ ಕದಿಮರಿಂದ ಹಿಡಿದು ಸಹಕಾರಿ ಬ್ಯಾಂಕು, ಸಂಘ ಸಂಸ್ಥೆಗಳನ್ನು ಹರಿದು ಮುಕ್ಕುತ್ತಿರುವ ದಗಾಕೋರರ ಜನ್ಮ ಜಾಲಾಡಿದ್ದೇನೆ. ಪರಮ ಪಾಪಿಗಳನ್ನೆಲ್ಲ ಎದುರು ಹಾಕಿಕೊಂಡು ಪತ್ರಿಕೆ ಮೂಲಕ ಬಡದಾಡಿದ್ದೇನೆ ಮತ್ತು ಬಡದಾಡುತ್ತಿದ್ದೇನೆ. ಪತ್ರಿಕೆ ನಡೆಸುವುದೆಂದರೆ ಅದರ ಪ್ರತಿಪುಟಗಳಿಗೆ ಅಕ್ಷರ ಪೋಣಿಸುವುದಲ್ಲ. ನನ್ನ ಮಟ್ಟಿಗೆ ಅದೊಂದು ಹೋರಾಟ. ಪತ್ರಿಕೆಗಳಾಗಲಿ, ಟಿ ವಿ ಮಾಧ್ಯಮಗಳಾಗಲಿ ಅವು ಜನಪರವಾಗಿರಬೇಕು, ಅವರ ಧ್ವನಿಯಾಗಬೇಕು, ವ್ಯವಸ್ಥೆಯ ಕನ್ನಡಿಯಾಗಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಅವು ಸಾರ್ವಜನಿಕರ ಆಸ್ತಿಯಂತಿರಬೇಕು. ಆಳುವ ಸರ್ಕಾರದ ಪಾಲಿಗೆ ಥೇಟು ವಿರೋಧ ಪಕ್ಷದಂತೆ ಮಾಧ್ಯಮಗಳು ಕಾರ್ಯನಿರ್ವಹಿಸಬೇಕು ಅಂತ ನಂಬಿದ ನಾನು ಇವತ್ತು ಪ್ರಿಂಟ್ ಮೀಡಿಯಾದಿಂದ ಸೋಷಿಯಲ್ ಮೀಡಿಯಾಕ್ಕೆ ವಲಸೆ ಬಂದು ಮೊಟ್ಟ ಮೊದಲ ಬಾರಿ ನಿಮ್ಮೆದುರು ಕುಂತು ಮಾತನಾಡುತ್ತಿದ್ದೇನೆ. ಯೂಟ್ಯೂಬ್ನಲ್ಲೊಂದು ಚಾನಲ್ ಮಾಡಬೇಕು ಅಂತ ಹೊರಟಾಗ ನಮ್ಮ ಅಗ್ನಿಸ್ಫೋಟದಂಥ ಪತ್ರಿಕೆಯ ಕೈಯಲ್ಲಿಟ್ಟುಕೊಂಡು ಈ ಉಸಾಬರಿಗೆ ಯಾಕೆ ಹೊರಟಿದ್ದಿ ಮಾರಾಯ ಅಂತ ನನ್ನ ಓದುಗ ದಣಿಗಳು, ಮಿತ್ರರು, ಹಿತಚಿಂತಕರು ಹೇಳಿದ್ದರು. ಒಂದು ಒಳ್ಳೆಯ ಪತ್ರಿಕೆಯನ್ನು ನಿಲ್ಲಿಸಿ ಸಾಮಾಜಿಕ ಜಾಲತಾಣದ ಜಗತ್ತಿನೊಳಗೆ ಅದೆಲ್ಲಿ ಕಳೆದು ಹೋಗುತ್ತೇನೋ ಎಂಬ ಆತಂಕ ಬಹುಶಃ ಅವರನ್ನು ಕಾಡಿರಬೇಕು. ಪ್ರಿಯ ವೀಕ್ಷಕರೇ, ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರಬೇಕು. ಬಹುಶಃ ಅದು ನಿಮಗೂ ಗೊತ್ತಿರಬಹುದು. ಒಂದು ಹನಿ ಮಸಿ ಕೋಟಿ ಜನರಿಗೆ ಬಿಸಿ ಅನ್ನೋದು ಪತ್ರಿಕಾ ಮಾಧ್ಯಮದ ತಾಕತ್ತು. ಆದರೆ ಅಂಥದ್ದೊಂದು ತಾಕತ್ತು, ಕಸುವು ಇವತ್ತು ಪತ್ರಿಕಾ ಮಾಧ್ಯಮಕ್ಕೆ ಉಳಿದುಕೊಂಡಿದೆಯಾ? ಖಂಡಿತ ಇಲ್ಲ. ಈ ಹಿಂದೆ ವಾರಪತ್ರಿಕೆಗಳು, ಮಾಸಪತ್ರಿಕೆಗಳು ಲಕ್ಷಗಟ್ಟಲೆ ಮಾರಾಟವಾಗುತ್ತಿದ್ದವು. ಆದರೆ ಇವತ್ತು ಅವುಗಳ ಸರ್ಕ್ಯುಲೇಷನ್ನು ಸರಕ್ಕಂತ ಕುಸಿದು ಬಿದ್ದಿದೆ. ಓದುಗರು ಬೇರೆ ಬೇರೆ ಮಾಧ್ಯಮಗಳತ್ತ ಚದುರಿ ಹೋಗಿದ್ದಾರೆ. ಓದುವ ಸಂಸ್ಕೃತಿ ಕೂಡ ಕೋಮಾ ಸ್ಥಿತಿಗೆ ತಲುಪಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತಿನ ಜನರೇಷನ್ಗೆ ಪತ್ರಿಕೆಗಳಂದ್ರೇ ಅಲರ್ಜಿ ಅನ್ನುವಂಥ ಪರಿಸ್ಥಿತಿಯೂ ಇದೆ. ಅವರ ಪಾಲಿಗೆ ಸುದ್ದಿ, ಮನರಂಜನೆಯ ಟೇಸ್ಟ್ ಕೂಡ ಬದಲಾಗಿ ಹೋಗಿದೆ. ಅದಕ್ಕೆ ಕಾರಣ ತಂತ್ರಜ್ಞಾನ. ಈ ತಂತ್ರಜ್ಞಾನವೇ ಹೀಗೆ ತಾನೇ ಸೃಷ್ಟಿಸುವುದನ್ನು ತಾನೇ ನುಂಗಿ ಹಾಕುತ್ತದೆ. ಆರಂಭದಲ್ಲಿ ರೇಡಿಯೋಗಳು ಇದ್ದವು. ಟಿ ವಿ ಬಂದ ನಂತರ ಆ ರೇಡಿಯೋಗಳು ಮೂಲೆ ಸೇರಿದವು. ಟೇಪ್ ರಿಕಾರ್ಡರ್ ಜಾಗದಲ್ಲಿ ಎಂ ಪಿ ತ್ರೀ ಬಂದವು. ವಿ ಸಿ ಆರ್ ಬದಲಿಗೆ ಸಿ ಡಿ, ಡಿ ವಿ ಡಿ ಪ್ಲೇಯರ್ಗಳು, ಪೇಜರ್ ಬದಲಿಗೆ ಮೊಬೈಲು. ಇನ್ನು ಕಂಪ್ಯೂಟರು, ಇಂಟರ್ನೆಟ್ ಬಂದ ನಂತರಂತೂ ಇಡೀ ಜಗತ್ತೇ ನಮ್ಮ ಅಂಗೈಯಲ್ಲಿ ಬಂದು ಕುಂತುಬಿಟ್ಟಿದೆ.
ಸುದ್ದಿಗಾಗಿ ಟಿ ವಿ ನ್ಯೂಸನ್ನು ಅವಲಂಬಿಸಿದೆ. ಕತೆ ಕಾದಂಬರಿ ಓದುವ ಬದಲು ಸೀರಿಯಲ್ಗಳನ್ನು ಸೀರಿಯಲ್ಗಳನ್ನು ನೋಡುವ ಗೀಳಿಗೆ ಅಂಟಿಕೊಂಡು ಬಿಟ್ಟರು. ಸಿನಿಮಾ ಬಂದ ಮೇಲೆ ನಾಟಕ ಕಂಪನಿಗಳು ಕದಬಿಕ್ಕಿಕೊಂಡು ಬಿಟ್ಟರು. ಟಿ ವಿಗಳಲ್ಲಿಯೇ ನೂರಾರು ಸಿನಿಮಾ ಚಾನಲ್ಗಳು ಶುರುವಾದ ಮೇಲಂತೂ ಸಿನಿಮಾ ಥಿಯೇಟರ್ಗಳಿಗೆ ಹೋಗುವುದನ್ನೇ ನಿಲ್ಲಿಸಿಬಿಟ್ಟೆವು. ಅವು ಇವತ್ತು ಮಾಲ್ಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಪರಿವರ್ತನೆ ಎನ್ನುವುದು ಜಗದ ನಿಯಮ. ಬದಲಾದ ಜಗತ್ತಿನೊಂದಿಗೆ ನಾವು ಬದಲಾಗಬೇಕು. ಎಲ್ಲಿಯೂ ನಿಲ್ಲುವಂತಿಲ್ಲ. ಕಾಲದ ಜೊತೆ, ಗಡಿಯಾರದ ಜೊತೆ ಓಡ್ತಾನೆ ಇರಬೇಕು. ಓಡತೊಡಗಿದ್ದೆವು. ಓಡುವ ಭರದಲ್ಲಿ ನಮ್ಮತನವನ್ನೇ ಕಳೆದುಕೊಂಡಿದ್ದೆವು. ಓಡುವ ಸ್ಪೀಡಿಗೆ ಮಾತ್ರ ಮಹತ್ವ ಕೊಡುತ್ತಿದ್ದೇವೆ ವಿನಃ ಹೇಗೆ ಓಡಬೇಕು, ಎಷ್ಟು ಓಡಬೇಕು, ಟ್ರ್ಯಾಕ್ ಬಿಟ್ಟು ಓಡುತ್ತಿದ್ದೇವಾ ಅಥವಾ ತಲುಪಬೇಕಾದ ಗುರಿ ಬಿಟ್ಟು ಇನ್ನೆಲ್ಲೋ ಓಡುತ್ತಿದ್ದೇವಾ ಅನ್ನೋದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳು ತೆಗೆದುಕೊಳ್ಳದೆ ಓಡುತ್ತಿದ್ದೇವೆ. ಓಡುವುದು ಮಾತ್ರ ನಿಂತಿಲ್ಲ. ಮೀಡಿಯಾದಲ್ಲೂ ಇಂಥ ಓಟಗಳೇ ಬಿರುಸು ಪಡೆದುಕೊಂಡಿವೆ. ಪರಿಣಾಮ ಸುದ್ದಿ ಎಂಬುದು ಮಾರಾಟದ ಸರಕಿನಂತಾಗಿ ಹೋಗಿದೆ. ಸುಳ್ಳು ಸುದ್ದಿಗಳು ಅಂದರೆ ಫೇಕ್ ನ್ಯೂಸ್ಗಳೇ ಸಮಾಜದಲ್ಲಿ ದಾಂಗುಡಿ ಇಟ್ಟಿವೆ. ಯಾವುದು ಸತ್ಯ, ಯಾವುದು ಸುಳ್ಳು ಎಂಬುದು ಗೊತ್ತಾಗದಂಥ ಪರಿಸ್ಥಿತಿ ಎದುರು ಹಾಯ್ದು. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಸುಳ್ಳು ಮತ್ತು ಸತ್ಯದ ನಡುವೆ ಸಂಘರ್ಷದ ಸುನಾಮಿ ಸೃಷ್ಟಿಯಾಗಿದೆ. ಇಂಥ ಹೊತ್ತಿನಲ್ಲಿ ನಾನು ಇವತ್ತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೇನೆ. ತುಂಬ ಹಿಂದೆಯೇ ಚಾನಲ್ ಸ್ಟಾರ್ಟ್ ಮಾಡುವ ನಿರ್ಧಾರಕ್ಕೆ ಬಂದು ಅದಕ್ಕೆ ಡಿ ಎನ್ ಎ ಅಂತ ಹೆಸರು ಕೊಟ್ಟಿದ್ದೆ. ಹೆಸರು ತುಂಬ ಚೆನ್ನಾಗಿದೆ, ಅದರ ಲೋಗೋ ಹೀಗೆ ಇರಬೇಕು ಅಂತ ಅದರದ್ದೊಂದು ರಫ್ ಆದಂಥ ಒಂದು ಸ್ಕೆಚ್ ಮಾಡಿ ಮಿತ್ರ ಆಸಿಫ್ ಮಕಾಂದರ್ ಫೋನ್ ಮಾಡಿ ಸ್ಕೆಚನ್ನು ವಾಟ್ಸಪ್ ಮಾಡಿದ್ದಾರೆ. ಮಿತ್ರ ಆಸಿಫ್ ಹೇಳಿದಂತೆಯೇ ಲೋಗೋ ಸಿದ್ಧಗೊಂಡಿತು. ಆದರೆ ಅದರ ಕೆಳಗೆ ಒಂದು ಟ್ಯಾಗ್ಲೈನ್ ಇಡಿ ಸರ್ ಅಂತ ಪತ್ರಕರ್ತ ಮಿತ್ರ ಶಿವಾನಂದ ಹಿರೇಮಠ ಆರ್ಡರ್ ಮಾಡಿದ್ದರಿಂದ ಸಮಾನತೆಯ ಸಮಾಜಕ್ಕಾಗಿ ಅಂತ ಟ್ಯಾಗ್ಲೈನ್ ಕೊಟ್ಟೆ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಒಂದು ಯೂಟ್ಯೂಬ್ ಸುದ್ದಿ ಚಾನಲ್ ಸ್ಟಾರ್ಟ್ ಮಾಡೋದಂದರೆ ಒಂದು ಟೈಟಲ್, ಅದರ ಕೆಳಗೊಂದು ಟ್ಯಾಗ್ಲೈನು, ಅದರ ಲೋಗೋ ಮಾಡಿ ಯೂಟ್ಯೂಬ್ನಲ್ಲೊಂದು ಅಕೌಂಟ್ ಓಪನ್ ಮಾಡಿಬಿಟ್ರೆ ಮುಗೀತು ಅಂತಲ್ಲ. ಒಂದು studio, camera, lights, mike, computer, editing software ಹೀಗೆ ಎಲ್ಲವೂ ಬೇಕೇ ಬೇಕು. ಹಾಗಾಗಿ ಅವುಗಳನ್ನೆಲ್ಲ ತಂದಿಟ್ಟುಕೊಂಡು ಸ್ಟುಡಿಯೋ ಕೂಡ ಸಿದ್ಧವಾಯಿತು. ಎಲ್ಲವೂ ರೆಡಿ ಆದ ಮೇಲೆ ಸ್ಟಾರ್ಟ್ ಮಾಡಿಬಿಡ್ಬೋದು. ಆದರೆ ಹಾಗೆ ಮಾಡುವುದು ನನ್ನ ಜಾಯಮಾನವಲ್ಲ. ನನ್ನಲ್ಲೊಂದು ವಿಚಿತ್ರ ಕ್ಯಾರೆಕ್ಟರ್ ಇದೆ. ನನ್ನ ಪರಮಗುರು ರವಿ ಬೆಳಗೇರಿ ಅವರು ಒಂದು ಮಾತು ಹೇಳಿದರು, ಇಸ್ತ್ರಿ ಅಂಗಡಿ ಇಡಬೇಕಂದ್ರೆ ಕತ್ತೆ ಕಾಯಲು ಬರಬೇಕು ಅಂತ. ಕ್ಯಾಮ್ರಾದಿಂದ ಹಿಡಿದು ಎಡಿಟಿಂಗ್ವರೆಗೆ ಎಲ್ಲವನ್ನೂ ಕಲ್ತಿದ್ದೇನೆ. ನನ್ನೊಬ್ಬನನ್ನು ಹೊರತುಪಡಿಸಿ ಟೀಮು ಕೂಡ ಹೊಸದು. ಇನ್ನು ನನ್ನ ಪಾಲಿಗೆ ಸುದ್ದಿ ಎಂಬುದು ಅಮೂಲ್ಯವಾದದ್ದು. ಅದರ ನಿಖರತೆ, ನೈಜತೆ, ನೈತಿಕತೆಗೆ ಯಾವತ್ತೂ ಧಕ್ಕೆ ಬರಬಾರದು.
ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಎಲ್ಲರಿಗೂ ಸಾಮಾಜಿಕ ಜಾಲತಾಣ ಅನಿವಾರ್ಯವಾದಂತಾಗಿ ಹೋಗಿದೆ. ಆ ಅನಿವಾರ್ಯತೆಯೊಂದಿಗೆ ನಾನೂ ಸಾಗಬೇಕು. ಸಮಾಜಕ್ಕೆ, ಅದರಲ್ಲೂ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾ ಬಳಸುವ ಯುವಜನತೆಯೊಂದಿಗೆ ಸಂವಾದ ನಡೆಸಬೇಕು. ನಿತ್ಯ ಘಟಿಸುವ ಘಟನೆಗಳ ಸುದ್ದಿಯೊಂದಿಗೆ ಆಗಾಗ ಜನಪರ ವಿಷಯಗಳ ಕುರಿತು ಮಾತನಾಡಬೇಕೆಂಬ ಹಂಬಲದೊಂದಿಗೆ ಈ D N A Kannada news channel ಆರಂಭಿಸಿದ್ದೇನೆ. ಮಾತನಾಡುವ ವಿಷಯಗಳು ಇನ್ನೂ ಬಹಳಷ್ಟಿವೆ, ಮತ್ತೆ ಮತ್ತೆ ಮಾತಾಡೋಣ ಅಂತ ಹೇಳ್ತಾ ಎಂದಿನಂತೆ ನಿಮ್ಮ ಬೆಂಬಲ ಸಹಕಾರ ಇರಲಿ ಅಂತ ಆಶಿಸುತ್ತೇನೆ. ವಂದನೆಗಳು.